ಫ್ರೆಂಡ್ಸ್, ಇವತ್ತು ನಾವು ಪ್ರಾಚಿ ಸೋಮನಾಥ ಗುಜರಾತಿನ ಪ್ರವಾಸದಲ್ಲಿ ಸೋಮನಾಥದ ಸಮೀಪ ಇರುವಂಥ, ಸೋಮನಾಥದಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇರುವಂಥ ಪ್ರಾಚಿ ಅನ್ನುವಂಥ ಜಾಗದಲ್ಲಿದ್ದೀವಿ.
सब है। भोजन के लिए खर्च करना पड़ेगा। कमरे का भी नॉमिनल मेंटेनेंस चार्ज है, कमाने के लिए नहीं, जो उनका साफ सफाई वहाँ पे जो वर्कर्स काम करते हैं सफाई के लिए, जो भी मेंटेन करते हैं रजिस्टर वगैरह।
ಇಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಕುರುಕ್ಷೇತ್ರ ಯುದ್ಧದ ನಂತರ ಯದುವಂಶದ ನಾಶ ಆಗತ್ತೆ. ಅದನ್ನೆಲ್ಲ ನೋಡಿ ಕುರುವಂಶದ ಯಾರೆಲ್ಲ ಪೂರ್ವಜರೆಲ್ಲ ಹೋಗಿರ್ತಾರೆ ಅವರಿಗೆಲ್ಲ ಕೃಷ್ಣ ಪರಮಾತ್ಮ ಮತ್ತು ಪಾಂಡವರು ಎಲ್ಲರೂ ಸೇರಿಕೊಂಡು ತರ್ಪಣಾದಿಗಳನ್ನು ಮಾಡಿ ಅವ್ರಿಗೆ ಊರ್ಧ್ವಲೋಕ ಉತ್ತಮ ಗತಿ ಸ ಸಿಕ್ಕೋ ಹಾಗೆ ಮಾಡಿಕೊಡ್ತಾರೆ. ಅದನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ರು ಅಂತ. ಇಲ್ಲಿ ಸರಸ್ವತಿ ನದಿ ಒಣಗಿ ಹೋಗಿದೆ. ಇಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅವರು ಎಲ್ಲ ಕರ್ತವ್ಯಗಳನ್ನು ಮುಗಿಸಿದ್ರು ಅಂತ. ಹಾಗಾಗಿ ಆ ಪಿತೃದೋಷಗಳಿಂದ ಮುಕ್ತರಾದರು ಅಂತ. ಏಕ್ ಬಾರ್ ಪ್ರಾಚಿ ಸೋ ಬಾರ್ ಕಾಶಿ ಅಂತನ್ನುವಂಥ ಒಂದು ನಾಣ್ಣುಡಿ ಇದೆ. ಹಾಗೆ ಅದರ ಪ್ರಕಾರ ಇಲ್ಲಿ ಬಂದು ಒಂದು ದಾನ ಧರ್ಮಾದಿಗಳನ್ನು ಮಾಡೋದ್ರ ಮೂಲಕ ಆ ಎಲ್ಲ ಪಿತೃದೋಷಗಳನ್ನು, ನಮ್ಮ ಪಿತೃದೋಷಗಳನ್ನು ಕಳೆದುಕೊಂಡು ಅವರಿಗೆ ಸದ್ಗತಿ ಕೊಡೋದಕ್ಕೆ ನಾವು ಪ್ರಯತ್ನಿಸಬಹುದು ಅನ್ನೋದು ಇಲ್ಲಿಯ ಶ್ರದ್ಧಾಳುಗಳ ಒಂದು ನಂಬಿಕೆ. ಇಲ್ಲಿ ನಮಗೆ ಪಂಡಿತರು ಸಂಕಲ್ಪವನ್ನು ಮಾಡಿ ಎಲ್ಲವನ್ನ ವಿವರಿಸಿ ಎಲ್ಲ ಹೇಳಿದ್ದಾರೆ. ಇವರನ್ನು ಒಂದ್ಸಲ ಮಾತಾಡ್ಸೋಣ ಬನ್ನಿ. ಪಂಡಿತ್ ಜಿ,
Shravana Shravana Shravana
इस क्षेत्र के बारे में दो बातों में हाँ, हमारे दर्शकों को।
ये सौ बार काशी एक बार प्राची। काशी विश्वनाथ महादेव की कृपा से काशी में आपके परिवार का कोई स्वजन को अग्नि संस्कार करो तो उस एक जीव आत्मा को मोक्ष मिलता है। इस मोक्ष पीपल वृक्ष को तीन कलश जल अर्पण करो, आपकी सातवीं पीढ़ी तक सभी पूर्वजों को मोक्ष प्राप्त होता है। इसलिए यहाँ पे अवश्य आए और अपने पूर्वजों का संकल्प करके आज उस दिन की तिथि अपने गोत्र का उच्चारण करके इस पीपल को जल अर्पण करें। यहाँ पे कोई भी कंपलसरी चार्ज नहीं है। इच्छा है अपने पूर्वजों के लिए कुछ अच्छे कार्य में खर्च करना है तो ही दान करना है, कंपलसरी नहीं लिया जाता। तो आप चिंता नहीं करना। और जब भी आओ तो हमारा कार्ड है, इसमें नंबर में फोन कर दीजिएगा, इसको भी ऐड कर दीजिए बहन जी, इसमें इसको भी ऐड कर दीजिए, इससे हमको नंबर।
ಆಸಕ್ತರು ಶ್ರದ್ಧಾವಂತರು ಇಲ್ಲಿ ಪ್ರಾಚಿ ಕ್ಷೇತ್ರಕ್ಕೆ ಬಂದಾಗ ಅಗತ್ಯವಾಗಿ ತಮ್ಮ ಮನೋಕಾಮನೆಗಳನ್ನು ಸಂಕಲ್ಪವನ್ನು ಸಿದ್ಧಿಸಿಕೊಳ್ಳೋದಕ್ಕೋಸ್ಕರ, ತಮ್ಮ ಪೂರ್ವಜರಿಗೆ ಕೃತಜ್ಞತೆಯನ್ನು ಸರ್ ಸಲ್ಲಿಸೋದಕ್ಕೋಸ್ಕರ ಇಲ್ಲಿ ಬರಬಹುದು.
पितृदेव अच्छा स्वास्थ्य प्रदान करे, घर में सुख शांति एवं समृद्धि प्रदान।
ಎಲ್ಲ ಥರದ ಸಹಕಾರ ಇದೆ. ಬ್ರಹ್ಮ ಸಮಾಜದ ಮೂಲಕ ಅನ್ನದಾನ, ಬ್ರಾಹ್ಮಣ ಸೇವೆ ಎಲ್ಲವೂ ಆಗತ್ತೆ.
पितृदेव अच्छा स्वास्थ्य प्रदान करे, घर में परिवार में सुख शांति एवं समृद्धि प्रदान।
ಇಲ್ಲಿ ಕೃಷ್ಣ ಪರಮಾತ್ಮ ತನ್ನ ದೇಹವನ್ನು ಬಿಟ್ಟ ಅಂತ ಕೂಡ ಹೇಳ್ತಾರೆ. ಇದೇ ಜಾಗದಲ್ಲಿ, ಇದೇ ಮರದ ಕೆಳಗಡೆ ಕೃಷ್ಣ ಪರಮಾತ್ಮ ಕೂತಿದ್ದ. ಆ ವಾಲಿಗೆ ಹಿಂದಿನ ಜನ್ಮದಲ್ಲಿ ರಾಮಾವತಾರದಲ್ಲಿ ಕೊಟ್ಟ ಮಾತಿನಂತೆ ಅದನ್ನು ಪೂರೈಸೋದಕ್ಕೋಸ್ಕರ ಇಲ್ಲಿ ಆ ಬಾಣವನ್ನು ಗ್ರಹಿಸಿ ತನ್ನ ಲೋಕಕ್ಕೆ, ಉತ್ತಮ ಲೋಕಕ್ಕೆ, ವೈಕುಂಠಧಾಮಕ್ಕೆ ಮರಳಿದ್ರು ಅಂತ ಹೇಳ್ತಾರೆ.
ये जो आपने जल अर्पण किया ना, उसके विष्णु भगवान का वरदान, पीपल को जल छोड़ो, सदगति प्राप्त हो।
ಇಲ್ಲಿ ಇಲ್ಲಿ ಜಲ ಇದೆ. ಇಲ್ಲಿ ಭಗವಂತನಿಗೆ ಮೂರು ಕಲಶಗಳನ್ನ ಈ ಅಶ್ವತ್ಥ ವೃಕ್ಷಕ್ಕೆ ಸಮರ್ಪಣೆ ಮಾಡಿ ನಾಲ್ಕು ಬಾರಿ ಸ ಪರಿಕ್ರಮ ಮಾಡಿ ಇಲ್ಲಿ ಆಚಮನ ಮಾಡೋದು ಅಂತ ಹೇಳ್ತಾರೆ. ಪರಮಾತ್ಮ ಪರಮ ಸಾಯುಜ್ಯ ಪರಮಪದ ಮಹಾವಿಷ್ಣುವಿನ ಸ ಆಶೀರ್ವಾದ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ, ನಮ್ಮಲ್ಲಿ ಧರ್ಮ ಪರಾಯಣತೆ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.